ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಡೇ ಒನ್ ಮೊದಲನೇ ದಿನ ಹೇಗಿತ್ತು ಅಂತ ಚಿಕ್ಕದಾಗಿ ರಿವ್ಯೂ ಕೊಡ್ತೀನಿ. ಇದು ನನ್ನ ಪ್ರಕಾರ ಮಾತ್ರ, ನಿಮ್ಮ ಪ್ರಕಾರ ಬೇರೆನೇ ಇರ್ಬೋದು, ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಬಿಗ್ ಬಾಸ್ ನೋಡೋರ್ಗೆಲ್ಲ ಏನನ್ಸುತ್ತೆ ಅಂದ್ರೆ, ಮೊದಲನೇ ವಾರ ಡಲ್ ಆಗಿರುತ್ತೆ, ಏನು ಜಗಳ ಏನು ಶುರು ಆಗಲ್ಲ, ಎಲ್ಲರೂ ಫ್ರೆಂಡ್ಸ್ ಆಗಕ್ಕೆ ಟ್ರೈ ಮಾಡ್ತಾ ಇರ್ತಾರೆ, ಅಡ್ಜಸ್ಟ್ ಆಗ್ತಿರ್ತಾರೆ ಅಂತ ನಾವೆಲ್ಲ ಅನ್ಕೊಂಡು ನೋಡ್ತಾ ಇರ್ತೀವಿ. But Bigg Boss Kannada season ಹನ್ನೊಂದು ಉಲ್ಟಾ ಆಗಿದೆ. ಮೊದಲನೇ ದಿನದಿಂದನೇ ಜಗಳ ಶುರು ಆಗಿದೆ. ಅದರಲ್ಲೂ ನಾವೆಲ್ಲರೂ ವೀಕ್ಷಕರು ಇನ್ನು ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಹ್ಯಾಂಗ್ ಓವರ್ ಅಲ್ಲೇ ಇರೋದ್ರಿಂದನೋ ಏನೋ ಗೊತ್ತಿಲ್ಲ, ಎಲ್ಲರಲ್ಲೂ ನಮ್ಗೆ ಸಂಗೀತ ಶೃಂಗೇರಿ ಅವ್ರು ಕಾಣಿಸ್ತಾ ಇದ್ದಾರೆ. ಗೊತ್ತಿಲ್ಲ, ನನಗ್ ಮಾತ್ರ ಹಿಂಗ ಅನ್ಸ್ತಾ ಇದೆಯೋ ಅಥವಾ ನಿಮ್ಗೆಲ್ಲರಿಗೂ ಹಿಂಗ ಅನ್ಸ್ತಾ ಇದೆಯಾ ಏನೋ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈಗಿನ ಸೀಸನ್ ಅವರು ಕಡೆ ಸೀಸನ್ ನ ಚೆನ್ನಾಗೇ ನೋಡ್ಕೊಂಡ್ ಬಂದಿದ್ದಾರೆ ಅನ್ಸುತ್ತೆ. ಮೊದಲನೇ ದಿನದಿಂದಾನೇ ಶುರು ಮಾಡಿದ್ದಾರೆ. ಅದರಲ್ಲೂ ನರಕ ನಿವಾಸಿಗಳು ಒಳ್ಳೆ ಟೆಕ್ನಿಕ್ ಇಂದ, ಒಳ್ಳೆ ಗೇಮ್ ಪ್ಲಾನ್ ಇಂದ ಆಟ ಆಡ್ತಿದ್ದಾರೆ ಅಂತ ನನ್ಗನ್ಸುತ್ತೆ. ಸ್ವರ್ಗ ನಿವಾಸಿಗಳಿಗೆ ಎಲ್ಲಾ ಫೆಸಿಲಿಟಿ ಇದ್ದೂ ಕೂಡ ಅವರು ತಲೆ ಉಪಯೋಗಿಸ್ತಿಲ್ಲ. ನರಕ ನಿವಾಸಿಗಳ ಕೈಯಲ್ಲಿ ಹೇಗೆ ಕೆಲಸ ಮಾಡಿಸ್ಕೋಬೇಕು ಅನ್ನೋದು ಗೊತ್ತಿಲ್ಲದೆ ಅವರೇ ಕಷ್ಟ ಅನುಭವಿಸೋ ತರ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಅವರ ಟೀಮಲ್ಲಿ ಒಗ್ಗಟ್ಟಿಲ್ಲ ಅನ್ಸುತ್ತೆ. ಮೇನ್ ಆಗಿ ಅವ್ರ ಟೀಮಲ್ಲಿ ಲಾಯರ್ ಜಗದೀಶ್ ಇರೋದ್ರಿಂದ ಅವ್ರ ಟೀಮು ಲಾಯರ್ ಜಗದೀಶ್ ಎಲ್ಲಿವರೆಗೂ ಸ್ವರ್ಗ ಟೀಮಲ್ಲೇ ಇರಲಿ, ಅವ್ರ ನರಕ ಟೀಮಲ್ಲೇ ಇರಲಿ, ಅವ್ರು ಎಲ್ಲಿರ್ತಾರೋ ಅಲ್ಲಿ ಒಗ್ಗಟ್ಟು ಇರೋಕ್ ಸಾಧ್ಯನೇ ಇಲ್ಲ ಅನ್ಸುತ್ತೆ. ಅವ್ರ ಮಾತಿನ ದಾಟಿ ನೋಡಿ ನಾನು ಹೇಳ್ತಾ ಇದ್ದೀನಿ, ಅವರು ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ, ಅವ್ರು ಏನ್ ಮಾಡ್ತಾರೋ ಏನ್ ಹೇಳ್ತಾರೋ ಅದೇ ಸರಿ ಅಂತ ಅನ್ಕೊಂತಾರೆ. ಹಾಗೆ ನಾನೇ ಬಿಗ್ ಬಾಸ್ ಅನ್ನೋ ರೇಂಜಲ್ಲಿ ಅವರಿದ್ದಾರೆ. ಸೊ ಅವ್ರು ಎಲ್ಲಿರ್ತಾರೋ ಅಲ್ಲಿ ಆ ಟೀಮ್ ಉದ್ಧಾರ ಆಗಲ್ಲ ಅಂತ ನನಗನ್ಸುತ್ತೆ, ಒಗ್ಗಟ್ಟು ಇರಲ್ಲ ಅಂತ ಅನ್ಸುತ್ತೆ. ಸೊ ಈಗ ಸದ್ಯ ಲಾಯರ್ ಜಗದೀಶ್ ಅವರು ಸ್ವರ್ಗ ಟೀಮಲ್ಲಿದ್ದಾರೆ. ಸೊ ಸ್ವರ್ಗ ಟೀಮಲ್ಲಿ ಜಗಳ ಜಗಳ ಜಗಳ, ಫ್ರೆಂಡ್ಶಿಪ್ ಇಲ್ಲ, ಒಗ್ಗಟ್ಟಿಲ್ಲ, ಒಬ್ರು ಮಾತನ್ನ ಒಬ್ರು ಕೇಳ್ತಾ ಇಲ್ಲ, ಯಾರು ಏನ್ ಹೇಳಿದ್ರು ಅದು ಸರಿ ಹೋಗ್ತಾ ಇಲ್ಲ ಯಾರಿಗೂ. ಆ ಲಾಯರ್ ಜಗದೀಶ್ ಸೇರಿದಂತೆ ಯಮುನಾ ಅವರು ಸ್ವಲ್ಪ ಡಾಮಿನೇಟಿಂಗೇ ಇದ್ದಾರೆ. ಯಮುನಾ ಹಾಗೂ ಐಶ್ವರ್ಯ ಅವರು, ಈ ಮೂರು ಜನ ಸ್ವಲ್ಪ ಡಾಮಿನೇಟಿಂಗ್ ಇರೋದ್ರಿಂದ ಆ ಟೀಮ್ ಯಾಕೋ ಅಷ್ಟು ಸರಿ ಬರ್ತಾ ಇಲ್ಲ. ಈ ಕಡೆ ನರ್ಕ ಟೀಮ್ ನೋಡಿದ್ರೆ ಅವರು ಆಲ್ರೆಡಿ ನರ್ಕದಲ್ಲಿ ಇದೀವಿ ಅನ್ನೋ ಫೀಲಲ್ಲಿ ಇದ್ರೂ ಸಹ ಒಂದಿಬ್ರು ಫೀಲ್ ಮಾಡ್ತಾ ಇದ್ದಾರೆ. ನರ್ಕದಲ್ಲಿ ಇದೀವಿ ಅನ್ನೋ ಫೀಲ್ ಮಾಡ್ತಾ ಇರೋರು ಯಾರಪ್ಪ ಅಂದ್ರೆ ಅನುಷಾ ಅವರು ಹಾಗೂ ಮೋಕ್ಷಿತಾ ಅವರು ಫೀಲ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಬೇಜಾರಿದೆ ನರ್ಕದಲ್ಲಿ ಇದೀವಿ ಅಂತ, ಸ್ವಲ್ಪ ಡಿಪ್ರೆಸ್ ಆಗಿರೋ ತರ ಇದ್ದಾರೆ ಅವರಿಬ್ರು. ಬಿಗ್ ಬಾಸ್ ಅಂತ ಏನೋ ಅವರು ಏನ್ ಅನ್ಕೊಂಡ್ ಬಂದಿದ್ರು ಅದು ಅವ್ರಿಗೆ ಆಗಿಲ್ಲ ಅನ್ಸುತ್ತೆ. ಇನ್ ಮಿಕ್ಕಿದವರೆಲ್ಲ ಅಡ್ಜಸ್ಟ್ ಆಗಿದ್ದಾರೆ. ನಾವು ಗೇಮ್ ಆಡೋಣ, ಚೆನ್ನಾಗೇ ಆಡೋಣ ಅನ್ನೋ ರೇಂಜಲ್ಲಿದ್ದಾರೆ. ಅದರಲ್ಲೂ ಚೈತ್ರಾ ಕುಂದಾಪುರ್ ಅವರು ಫಸ್ಟ್ ಡೇನೆ ಫುಲ್ ಆಕ್ಟಿವ್ ಆಗಿದ್ದಾರೆ. ಅವರಲ್ಲಿ ನಾನು ಸಂಗೀತಾ ಶೃಂಗೇರಿ ಅವ್ರನ್ನ ಪಕ್ಕಾ ನೋಡಿದೆ, ಅಥವಾ ಅವ್ರು ಇರೋದೇ ಹಾಗೋ ಏನೋ ಗೊತ್ತಿಲ್ಲ, ಇರ್ಬೋದು ಅವರು ಹಾಗೆ ಇರ್ಬೋದು. ಹೊರಗಡೆನೂ ಒಳ್ಳೆ ವಾಗ್ಮಿ ಅಂತಾನೆ ಹೆಸರುವಾಸಿ ಅವರು, ಮಾತುಕತೆ ಎಲ್ಲ ಹಾಗೆ ಇರ್ಬೋದು. ಬಟ್ ನಾವು ನೋಡಿರೋ ನಾವು ಲಾಸ್ಟ್ ಸೀಸನ್ ನೋಡಿರೋದ್ರಿಂದ ನಮಗೆ ಎಲ್ಲೆಲ್ಲೂ ಸಂಗೀತ ಶೃಂಗೇರಿ ಅವರೇ ಕಾಣಿಸ್ತಾ ಇದ್ದಾರೆ.
ಹಾಗೆ ಅವ್ರ ಜೊತೆ ಗೋಲ್ಡ್ ಸುರೇಶ್ ಅವರು ಗೇಮ್ ಪ್ಲಾನ್ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಆಟ ಚೆನ್ನಾಗಿ ಆಡ್ತಿದ್ದಾರೆ. ಇನ್ನು ಉಳಿದಂತೆ ಯಾರು ಇವತ್ತು ಅಷ್ಟಾಗಿ ಕಾಣಿಸ್ಲಿಲ್ಲ. ಚೈತ್ರಾ ಕುಂದಾಪುರ ಅವರು, ಲಾಯರ್ ಜಗದೀಶ್ ಅವರು, ಗೋಲ್ಡ್ ಸುರೇಶ್ ಅವರು, ಯಮುನಾ ಅವರು, ಐಶ್ವರ್ಯ ಅವರು, ಹಾಗೆ ಉಗ್ರಂ ಮಂಜು ಅವರು ಸ್ವಲ್ಪ ಕಾಣಿಸ್ಕೊಂಡ್ರು. ಇವರಿಷ್ಟು ಜನ ಬಿಟ್ರೆ ಇನ್ಯಾರು ಅಷ್ಟಾಗಿ ಕಾಣಿಸಿಲ್ಲ. ಹಾಗೆ ಧನರಾಜ್ ಆಚಾರ್ಯ ಅವರು ಕಾಮಿಡಿಯಾಗಿ ಇರಬೇಕು ಅಂತ ಬಂದವರು, ಇವ್ರ ಜಗಳ ಎಲ್ಲ ನೋಡಿ ಅವರು ಗಾಬರಿ ಆಗಿದ್ರು. ಆದರೆ ಬಿಗ್ ಬಾಸೇ ಅವ್ರನ್ನ ಕರೆದು ಸ್ವಲ್ಪ ಹುರಿದುಂಬಿಸೋ ಪ್ರಯತ್ನ ಮಾಡಿದ್ರು. ಅದು ಸ್ವಲ್ಪ ಕಾಮಿಡಿಯಾಗಿತ್ತು ಅವ್ರು. ಆದರೆ ಅವ್ರು ಇನ್ನೂ ಬಿಗ್ ಬಾಸ್ ಮನೆಗೆ ಅಡ್ಜಸ್ಟ್ ಆಗಬೇಕು ನನ್ನ ಪ್ರಕಾರ. ಇನ್ನುಳಿದಂತೆ ಇನ್ನೂ ಯಾರು ಗೇಮ್ನ ಸರಿಯಾಗಿ ಶುರು ಮಾ ಶುರು ಮಾಡಿಲ್ಲ, ಯಾರಿಗೂ ಇನ್ನೂ ಏನು ಗೇಮ್ ಅಂತ ಗೊತ್ತಾಗ್ತಿಲ್ಲ. ನಾಳೆಯಿಂದ ಗೇಮ್ ಶುರು ಆಗ್ಬೋದೇನೋ ನನ್ನ ಪ್ರಕಾರ. ಹಾಗೆ ಇವತ್ತು ನೇರವಾಗಿ ನಾಮಿನೇಟ್ ಆದವರು ಚೈತ್ರಾ ಕುಂದಾಪುರ ಅವರು. ಅವರಷ್ಟು ಅಗ್ರೆಸಿವ್ ಆಗಿ ಡಾಮಿನೇಟಿಂಗ್ ಆಗಿ ಆಡಿರೋದ್ರಿಂದ ಅದು ಅವರೇ ನಾಮಿನೇಟ್ ಆಗೋದು ಅಂತ ಗೊತ್ತಿತ್ತು. ಎಲ್ಲರೂ ಕೂಡ ನಾಮಿನೇಟ್ ಮಾಡಿದ್ರು, ಅದಕ್ಕೆ ಸರಿಯಾದ ಆನ್ಸರ್ ಕೂಡ ಕೊಟ್ಟರು. ಇವಿಷ್ಟು ಇವತ್ತಿನ ಕ್ವಿಕ್ ಆದ ರಿವ್ಯೂ ಆಗಿತ್ತು. ನಿಮ್ಗೇನನ್ಸ್ತು ಫಸ್ಟ್ ಡೇ ಬಿಗ್ ಬಾಸ್ ನೋಡಿ? ನಿಮ್ಮ ಅನಿಸಿಕೆ ಏನು? ನಿಮಗೆ ಯಾರ್ಯಾರು ಯಾವ್ಯಾವ ರೀತಿ ಅಂತ ಅನ್ಸಿದ್ರು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ, ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.